Suryakumar Yadav ವಿಶ್ವ ಕ್ರಿಕೆಟ್ನ ಮೋಸ್ಟ್ ಡೇಂಜರಸ್ ಬ್ಯಾಟ್ಸ್ಮನ್. ಎಂತಹ ಬೌಲರ್ ಆಗಿರ್ಲಿ ಲೀಲಾಜಾಲವಾಗಿ ದಂಡಿಸಿ ಬೌಲರ್ಗಳಿಗೆ ನೀರು ಕುಡಿಸ್ತಾರೆ. ಇವರ ಬ್ಯಾಟ್ನಿಂದ ಸಿಡಿಯುವ ಒಂದೊಂದು ಶಾಟ್ಸ್ ನೋಡುಗರ ಕಣ್ಣು ಕುಕ್ಕತ್ತೆ. ಇಂತಹ ನಿರ್ಭೀತಿ ಆಟಗಾರ ಓರ್ವ ಬೌಲರ್ ಅಂದ್ರೆ ಬೆಚ್ಚಿ ಬೀಳ್ತಾರೆ. ಅವರೇ ಸ್ಟಾರ್ ಬೌಲರ್ Jasprit Bumrah. ಹೌದು, ಡೆಡ್ಲಿ ಬ್ಯಾಟರ್ Suryakumar Yadav ಗೆ ಯಾರ್ಕರ್ ಸ್ಪೆಷಲಿಸ್ಟ್ ಬೂಮ್ರಾ ಅಂದ್ರೆ ಇನ್ನಿಲ್ಲದ ಭಯ. ತಮ್ಮ ವೃತ್ತಿ ಜೀವನದಲ್ಲಿ ಎದುರಿಸಿದ ಕಠಿಣ ಬೌಲರ್ ಅಂದ್ರೆ ಬೂಮ್ರಾ ಅಂತೆ. ಕಳೆದ 2-3 ವರ್ಷಗಳಿಂದ ಸೂರ್ಯ ನೆಟ್ಸ್ನಲ್ಲಿ ಬೂಮ್ರಾ ವಿರುದ್ಧ ಆಡಿಯೇ ಇಲ್ಲವಂತೆ. ಯಾಕಂದ್ರೆ ಬೂಮ್ರಾ ಬೌಲಿಂಗ್ನಲ್ಲಿ ಆಡಿದ್ರೆ ಒಂದು ಬ್ಯಾಟ್ ಪೀಸ್ ಪೀಸ್ ಆಗುತ್ತೆ, ಇಲ್ಲ ಪಾದ ಮುರಿಯುತ್ತೆ. ಹೀಗಂತ ವಿಶ್ವದ ನಂಬರ್ 1 T20 batsman Suryakumar Yadav IPL ಪಂದ್ಯಾವಳಿ ವೇಳೆ ಹೇಳ್ಕೊಂಡಿದ್ದಾರೆ.